ನಾನು ಸಾಗರ್, ಇಂಜಿನಿಯರಿಂಗ್ ಮುಗಿಸಿದೆ. ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸಿಕ್ಕ ಕೆಲಸದಲ್ಲಿ ಸೇರಿಕೊಂಡೆ. ಜೀವನ ಚೆನ್ನಾಗಿತ್ತು. ಆನಂತರ ನನಗೆ ಮದುವೆ ಮಾಡಿದರು. ಮದುವೆಯಾದ ನಂತರ ನಾನು ಮೊದಲ ಬಾರಿಗೆ ನನ್ನ ಮಾವನ ಮನೆಯಲ್ಲಿ ನನ್ನ ಅತ್ತಿಗೆಯನ್ನು ನೋಡಿದೆ. ಅವಳ ಹೆಸರು ಆರಾಧನಾ. ಅವಳು 5ರಿಂದ 6 ಅಡಿ ಎತ್ತರ, ಬಿಳಿ ಮೈಬಣ್ಣ ಮತ್ತು ದುಂಡಗಿನ ಮುಖ ಹೊಂದಿದ್ದಳು. ಆ ಮುಖಕ್ಕೆ ತಕ್ಕಂತೆ ಗುಲಾಬಿ ಬಣ್ಣದ ತುಟಿಗಳಿಂದ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅವಳಿಗೆ 5 ವರ್ಷದ ಮಗಳಿದ್ದಳು. ಅವಳು ಮನೆಯಲ್ಲಿ ಯಾವಾಗಲೂ ಏನಾದರೂ ಕೆಲಸ ಮಾಡುತ್ತಲೇ ಇರುತ್ತಿದ್ದಳು. ನಾನು ಮದುವೆಯಾದಾಗ ಅವಳಿಗೆ ನನ್ನ ಬಗ್ಗೆ, ನನಗೆ ಅವಳ ಬಗ್ಗೆ ಯಾವುದೇ ಭಾವನೆಗಳಿರಲಿಲ್ಲ. ಮದುವೆಯಾದ 1 ವರ್ಷದ ನಂತರ ನನ್ನ ಹೆಂಡತಿ ಚಿಕ್ಕ ಚಿಕ್ಕ ವಿಷಯಗಳಿಗೂ ಅವಳ ಅಮ್ಮನ ಮನೆಗೆ ಹೋಗಿಬಿಡುತ್ತಿದ್ದಳು. ಒಂದು ದಿನ ನಾನು ಸರ್ಪ್ರೈಸ್ ಕೊಡೋಣ ಎಂದು ನನ್ನ ಹೆಂಡತಿಗೆ ಹೇಳದೆ ಅವಳ ಮನೆಗೆ ಹೋದೆ. ಯಾರು ಕಾಣದ ಕಾರಣ ನಾನು ನೇರವಾಗಿ ನನ್ನ ಹೆಂಡತಿಯ ಬೆಡ್ರೂಮ್ಗೆ ಹೋದೆ. ಆ ದೃಶ್ಯ ನೋಡಿ ನನ್ನ ತಲೆ ಗಿರ್ರನೇ ತಿರುಗಿತು. ನನ್ನ ಹೆಂಡತಿ ತನ್ನ ಬೆಡ್ರೂಮ್ನಲ್ಲಿ ಯಾರೊಂದಿಗೋ ಇದ್ದಳು. ಅಷ್ಟೇ, ನಾನು ಪ್ರತ್ಯೇಕತಾ ಪತ್ರ, ಡೈವೋರ್ಸ್ ಕೊಟ್ಟೆ. ನಾನು ಒಬ್ಬಂಟಿಯಾಗಿರುವುದನ್ನು ನೋಡಿ ನಮ್ಮ ಅಪ್ಪ ಅಮ್ಮ ಇನ್ನೊಂದು ಮದುವೆ ಮಾಡಿಸಲು ಯೋಚಿಸಿದರು. ಹುಡುಗಿಯನ್ನು ನೋಡುತ್ತಿದ್ದರು, ಆದರೆ ಯಾರೂ ನನಗೆ ಸರಿಹೊಂದಲಿಲ್ಲ. ಸುಮಾರು 6 ತಿಂಗಳ ನಂತರ ಒಂದು ದಿನ ಆರಾಧನಾ ಅತ್ತಿಗೆ, ಅಂದರೆ ನನ್ನ ಮಾಜಿ ಹೆಂಡತಿಯ ಅಣ್ಣನ ಹೆಂಡತಿ, ಮಾರ್ಕೆಟ್ನಲ್ಲಿ ಕಂಡಳು. ಅವಳ ಮುಖದ ಮೇಲೆ ಗಾಯಗಳಿದ್ದವು. ಅತ್ತಿಗೆ ಹೇಗಿದ್ದೀರಾ ಎಂದು ಕೇಳಿದೆ. ಅವಳು, ಚೆನ್ನಾಗಿದ್ದೇನೆ ತಮ್ಮ, ದಯವಿಟ್ಟು ಇಲ್ಲಿಂದ ಹೋಗು. ನಿಮ್ಮ ಮಾವ ರಮೇಶ್ ನೀನು ನನ್ನೊಂದಿಗೆ ಮಾತಾಡುತ್ತಿರುವುದನ್ನು ನೋಡಿದರೆ ಕೊಂದುಬಿಡುತ್ತಾರೆ ಎನ್ನಲು, ಸರಿ ನಾನು ಹೋಗುತ್ತೇನೆ, ಏನಾಯ್ತು ಎಂದು ಕೇಳಿದೆ. ಅವಳು ಅಳುತ್ತಾ, ನಿಮ್ಮ ಮಾವ ಎರಡನೇ ಮದುವೆಯಾಗಿದ್ದಾರೆ. ಅವಳನ್ನು ಮನೆಗೆ ಕರೆತಂದಿದ್ದಾರೆ. ನನ್ನನ್ನು ಸಣ್ಣ ಪುಟ್ಟ ವಿಷಯಕ್ಕೂ ಹೊಡೆಯುತ್ತಾರೆ, ನನಗೆ ನರಕ ತೋರಿಸುತ್ತಿದ್ದಾರೆ ಸಾಗರ್ ಎಂದಳು. ಸರಿ, ನಿಮ್ಮ ಅಪ್ಪನ ನಂಬರ್ ಕೊಡಿ ಎಂದು ಕೇಳಿ ನಂಬರ್ ತೆಗೆದುಕೊಂಡೆ. ಆನಂತರ ಅಲ್ಲಿಂದ ಹೊರಟೆ. ಮನೆಗೆ ಬಂದ ನಂತರ ಆರಾಧನಾ ಅತ್ತಿಗೆಯ ಅಪ್ಪನಿಗೆ ಫೋನ್ ಮಾಡಿ ವಿಷಯ ತಿಳಿಸಿದೆ. ಆರಾಧನಾ ಅತ್ತಿಗೆಯ ಅಪ್ಪ, ನಾನೇನು ಮಾಡಲಾಗುವುದಿಲ್ಲ ಮಗ. ನನಗೆ ಇನ್ನೂ ಇಬ್ಬರು ಹೆಣ್ಣು ಮಕ್ಕಳು ಮದುವೆಗೆ ಇದ್ದಾರೆ. ಅವರೊಂದಿಗೆ ಹೋರಾಡುವ ಶಕ್ತಿಯಿಲ್ಲ, ಅದು ಅವಳ ಕರ್ಮ, ಅವಳನ್ನು ಅಲ್ಲೇ ಇರಲಿ ಬಿಡುವ ಎಂದರು. ಆ ಉತ್ತರದಿಂದ ಏನೂ ಆಗುವುದಿಲ್ಲ ಎಂದು ನನಗೆ ಅರ್ಥವಾಯಿತು. ಪೋಷಕರ ಬೆಂಬಲವೇ ಇಲ್ಲವಾದರೆ ನಾನೇನು ಮಾಡಲಿ ಎಂದು ಸುಮ್ಮನಾದೆ. 1 ವರ್ಷ ಕಳೆದು ಹೋಯಿತು. ನಾನು ಮಂಗಳೂರಿಗೆ ಶಿಫ್ಟ್ ಆಗಿ ಒಂದು ಫ್ಲಾಟ್ನಲ್ಲಿ ಇದ್ದೆ. ವೀಕೆಂಡ್ನಲ್ಲಿ ನನ್ನ ಸ್ನೇಹಿತ ವಿಕಾಸ್ನೊಂದಿಗೆ ಹೊರಗೆ ಹೋಗಲು ಪ್ಲಾನ್ ಮಾಡಿದೆ. ಅವನನ್ನು ಪಿಕ್ ಮಾಡಿಕೊಳ್ಳಲು ಅವನ ಮನೆಗೆ ಹೋದೆ. ನಾನು ಎಷ್ಟು ಹಾರನ್ ಮಾಡಿದರೂ ಅವನು ಹೊರಗೆ ಬರಲಿಲ್ಲ. ಆಗ ನಾನು ಒಳಗೆ ಹೋದೆ ಅಷ್ಟೇ. ಅಲ್ಲಿ ನೆಲವೊರೆಸುತ್ತಿದ್ದ ಕೆಲಸದವಳನ್ನು ನೋಡಿ ಶಾಕ್ ಆಯಿತು. ಅದು ಬೇರೆ ಯಾರೂ ಅಲ್ಲ, ನನ್ನ ಅತ್ತಿಗೆ ಆರಾಧನಾ. ನನ್ನನ್ನು ನೋಡಿ ಅವಳು ಶಾಕ್ ಆಗಿ ಒಳಗೆ ಹೋದಳು. ಅಷ್ಟರಲ್ಲಿ ನನ್ನ ಸ್ನೇಹಿತ ಬಂದು, ಹೌದು ಬಂದೆಯಾ? 2 ನಿಮಿಷ ಕಾಯಿ, ಈಗಷ್ಟೇ ಸ್ನಾನ ಮಾಡಿದೆ, ರೆಡಿಯಾಗಿ ಬರುತ್ತೇನೆ ಎಂದನು.
ನಾನು ಅವನಿಗೆ ಬೈಕ್ ಓಡಿಸಲು ಕೊಟ್ಟು ಹಿಂದೆ ಕುಳಿತುಕೊಂಡೆ. ಅತ್ತಿಗೆಯನ್ನು ಹಾಗೆ ನೋಡಿದ ನಂತರ ನನ್ನ ಮನಸ್ಸು ಏನು ಕೆಲಸ ಮಾಡಲಿಲ್ಲ. ಅವನನ್ನು ನೋಡಿದೆಯಾ, ಎಂತಹ ಫಿಗರ್ ಅವಳು? ಒಂದು ಸಾರಿಯಾದರೂ ಅವಳೊಂದಿಗೆ ಅನುಭವಿಸಿ ಸತ್ತರೂ ಪರವಾಗಿಲ್ಲ ಎಂದು ಸ್ನೇಹಿತ ಹೇಳಿದ. ಯಾರ ಬಗ್ಗೆ ಮಾತನಾಡುತ್ತಿದ್ದೀಯಾ ಎಂದು ಕೇಳಿದೆ. ಅವಳು ನನ್ನ ಮಾಜಿ ಹೆಂಡತಿಯ ಅಣ್ಣನ ಹೆಂಡತಿ ಎಂದು ಹೇಳಿದೆ. ಯಾವುದೇ ವಿಷಯಕ್ಕೂ ಇಷ್ಟು ಅವಮಾನ ಮಾಡಿಕೊಳ್ಳಬೇಡ ಎಂದು ಹೇಳಿದೆ. ನನ್ನ ಸ್ನೇಹಿತ ಕೇಳಿದ, ನಿನ್ನ ಮಾವನವರು ತುಂಬಾನೇ ಶ್ರೀಮಂತರು, ಆದರೆ ಅವಳು ಹೀಗೆ ಕೆಲಸದವಳಾಗಿರುವುದು ಯಾಕೆ? ನಾನು, ಅದು ನನಗೂ ಗೊತ್ತಿಲ್ಲ, ಹೋಗೋಣ ಮತ್ತೆ ನಮ್ಮ ಸ್ನೇಹಿತನ ಮನೆಗೆ. ಅದನ್ನು ನೋಡಿ ನನಗೆ ತಡೆದುಕೊಳ್ಳಲು ಆಗುತ್ತಿಲ್ಲ ಎಂದನು. ನಾವು ಮತ್ತೆ ನನ್ನ ಸ್ನೇಹಿತನ ಮನೆಗೆ ಹೋದೆವು. ನನ್ನ ಸ್ನೇಹಿತ ಒಳಗೆ ಹೋಗಿ ಆರಾಧನಾ ಅತ್ತಿಗೆಯ ಕೈಯಿಂದ ಪೊರಕೆಯನ್ನು ಕಿತ್ತುಕೊಂಡು, ಕ್ಷಮಿಸಿ, ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ನಿಮ್ಮಿಂದ ಕೆಲಸ ಮಾಡಿಸಿಕೊಂಡೆ ಎಂದ. ಅತ್ತಿಗೆ ನನ್ನ ಕಡೆ ನೋಡುತ್ತಾ, ಏನು ಸಾಗರ್, ನಾವು ಹೀಗೂ ಬದುಕುವುದಕ್ಕೆ ಬಿಡುವುದಿಲ್ಲವಾ ಎಂದು ಹೇಳಿದರು. ನಾನು ಕೇಳಿದೆ, ಹೀಗೆ ಬದುಕುವ ಪರಿಸ್ಥಿತಿ ನಿನಗೆ ಯಾಕೆ ಬಂತು? ನೀನು ಹೀಗಿರಬೇಕಾಗಿಲ್ಲ, ಏನು ಆಯಿತು? ಆರಾಧನಾ ಹೇಳಿದರು, ನಿನ್ನ ಮಾವ ನನ್ನನ್ನು ಮನೆಯಿಂದ ಹೊರಹಾಕಿದರು. ನನ್ನ ಅಪ್ಪನಿಗೆ ನನ್ನನ್ನು ಮತ್ತು ನನ್ನ ಮಗಳನ್ನು ನೋಡಿಕೊಳ್ಳುವ ಶಕ್ತಿಯಿಲ್ಲ, ನಾನು ಏನು ಮಾಡಲಿ? ನಿನ್ನ ಮಗಳು ಎಲ್ಲಿದ್ದಾಳೆ ಎಂದು ಕೇಳಿದೆ. ಅತ್ತಿಗೆ ಇಲ್ಲೇ ಪಕ್ಕದಲ್ಲಿ ನಮ್ಮ ಗುಡಿಸಲು ಇದೆ, ಅಲ್ಲಿ ಆಟವಾಡುತ್ತಾ ಇರುತ್ತಾಳೆ ಎಂದಳು. ನಾನು ಹೇಳಿದೆ, ಅತ್ತಿಗೆ ಬನ್ನಿ, ನಾನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನನ್ನೊಂದಿಗೆ ಬಂದು ನೀನು ಮತ್ತು ಮಗಳು ಇರಿ. ಅವಳು, ಬೇಡ ಸಾಗರ್, ನಾವು ಯಾರಿಗೂ ಭಾರವಾಗಬಾರದು ಎಂದಳು. ನಾನು, ನನಗೆ ನೀನು ಹೇಗೆ ಭಾರವಾಗುತ್ತಿ ಅತ್ತಿಗೆ? ನಿನ್ನನ್ನು ಹೀಗೆ ಬಿಟ್ಟು ಹೋದರೆ ನಾನು ನನ್ನನ್ನು ಜೀವನದಲ್ಲಿ ಕ್ಷಮಿಸಿಕೊಳ್ಳುವುದಿಲ್ಲ, ಬನ್ನಿ ಅತ್ತಿಗೆಗೆ ಎಂದೆ. ಅತ್ತಿಗೆ ಬೇಸರದಿಂದ, ಬೇಡ ಸಾಗರ್, ನನ್ನನ್ನು ಹೀಗೆ ಬಿಟ್ಟು ಹೋಗಿಬಿಡು ಎಂದಳು. ನಾನು ಹಠವಾಗಿ, ಸರಿ, ನನ್ನ ಮಗಳಿಗೋಸ್ಕರ ಆದರೂ ಬನ್ನಿ ಅತ್ತಿಗೆ. ನನಗೆ ನಿನ್ನ ಕೈರುಚಿ ಮತ್ತೆ ಸವಿಯುವ ಅವಕಾಶ ಕೊಡು ಅತ್ತಿಗೆ. ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುವುದಕ್ಕಿಂತ ನನ್ನೊಂದಿಗೆ ನಮ್ಮ ಮನೆಯಲ್ಲಿ ಕೆಲಸ ಮಾಡು, ಅಷ್ಟೇ ಸಾಕು. ಹೇಳಿ, ನನಗೆ ಮಾತ್ರ ಯಾರಿದ್ದಾರೆ ಎಂದೆ. ಈ ಮಾತು ಕೇಳಿ ಆರಾಧನಾ ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅತ್ತಳು. ನನಗೆ ಮೊದಲ ಬಾರಿಗೆ ನನ್ನ ಎದೆಯ ಮೇಲೆ ಮಲಗುತ್ತಿರುವ ಅವಳ ಸೌಂದರ್ಯದ ಸ್ಪರ್ಶವಾಯಿತು. ಆಮೇಲೆ ನಾನು ನನ್ನ ಸ್ನೇಹಿತನೊಂದಿಗೆ ಅತ್ತಿಗೆಯ ಗುಡಿಸಲಿರುವ ಜಾಗಕ್ಕೆ ಹೋಗಿ ಮಗಳು ಪ್ರಿಯಾ ಮತ್ತು ಅವಳ ವಸ್ತುಗಳನ್ನು ತೆಗೆದುಕೊಂಡು ನನ್ನ ಫ್ಲಾಟ್ಗೆ ಕರೆದುಕೊಂಡು ಬಂದೆ. ಮೊದಲ ಒಂದು ವಾರ ಅವಳು ಊಟ ಮಾಡುವುದರಲ್ಲಿ ಅಥವಾ ಏನಾದರೂ ಕೇಳುವುದರಲ್ಲಿ ತುಂಬಾ ಕಷ್ಟಪಟ್ಟಳು. ನಂತರ ಮಗಳನ್ನು ಒಳ್ಳೆಯ ಶಾಲೆಯಲ್ಲಿ ಪ್ರವೇಶ ಕೊಡಿಸಿದೆ. ಆಮೇಲೆ ವೀಕೆಂಡ್ನಲ್ಲಿ ಅತ್ತಿಗೆ ಮತ್ತು ಮಗಳನ್ನು ಶಾಪಿಂಗ್ಗೆ ಕರೆದುಕೊಂಡು ಹೋದೆ. ಅಲ್ಲಿ ಅತ್ತಿಗೆಗೆ ದುಬಾರಿ ಸೀರೆಗಳು ಮತ್ತು ಮಗಳಿಗೆ ದುಬಾರಿ ಬಟ್ಟೆಗಳನ್ನು ತೆಗೆದುಕೊಂಡೆ. ಅವಳು ಕೇಳಿದಳು, ಇವೆಲ್ಲ ಈಗ ಯಾಕೆ? ನಾನು ಹೇಳಿದೆ, ನಮ್ಮ ಫ್ಲಾಟ್ಗಳಲ್ಲಿ ನೋಡಿ ಎಲ್ಲರೂ ಎಷ್ಟು ಡೀಸೆಂಟ್ ಆಗಿರುತ್ತಾರೆ, ಆದರೆ ನೀನು ಹಳೆ ಸೀರೆಗಳನ್ನು ಉಟ್ಟುಕೊಂಡು ನನ್ನ ಗೌರವ ಹಾಳು ಮಾಡುತ್ತೀಯಾ?
ನೀನು ನೈಟಿ ಹಾಕಿಕೊಂಡರೂ ಪರವಾಗಿಲ್ಲ, ಸ್ವಲ್ಪ ಬ್ರಾಂಡೆಡ್ ತೆಗೆದುಕೊಳ್ಳಿ ಅತ್ತಿಗೆ. ಅವಳು ನಗುತ್ತಾ ಸರಿ, ನಿನ್ನ ಇಷ್ಟ ಎಂದಳು. ಎಲ್ಲವನ್ನೂ ಖರೀದಿಸಿ ಮಾಲ್ನಿಂದ ಹೊರಗೆ ಹೋಗುತ್ತಿದ್ದಾಗ ಅತ್ತಿಗೆ ಅತ್ತಿತ್ತ ನೋಡುತ್ತಾ ಏನೋ ಕೇಳಲು ಹಿಂಜರಿಯುತ್ತಿದ್ದಳು. ಏನಾಯಿತು ಅತ್ತಿಗೆ, ಏನಾದರೂ ಮರೆತಿದ್ದೀಯಾ ಎಂದು ಕೇಳಿದೆ. ಅತ್ತಿಗೆ ತಲೆ ಕೆಳಗಿಳಿಸಿ, ಒಂದು ಪ್ರೈವೇಟ್ ಐಟಂ ಬೇಕಾಗಿದೆ ಎಂದಳು. ಓ ಸಾರಿ ಅತ್ತಿಗೆ, ಈ ATM card ತೆಗೆದುಕೊಳ್ಳಿ ಎಂದು ಪಿನ್ ನಂಬರ್ ನೀಡಿದೆ. ಇನ್ನು ಮುಂದೆ ಇದು ನಿನ್ನ ಹತ್ತಿರ ಇಟ್ಟುಕೋ ಅತ್ತಿಗೆ ಎಂದೆ. ಅವಳು ಸರಿ ಹೋಗೋಣ ಎಂದಳು. ಮೊದಲ ಮಹಡಿಯಲ್ಲಿ ಒಳ ಉಡುಪು ಸಿಗುವ ಅಂಗಡಿಗೆ ಹೋಗಿ ಅವಳನ್ನು ಒಳಗೆ ಕಳುಹಿಸಿದೆ. ಅತ್ತಿಗೆ ಶಾಪಿಂಗ್ ಮಾಡಿಕೊಂಡು ಬಂದ ನಂತರ ನಾವು ಹೊರಗೆ ಊಟ ಮಾಡಿ ಮನೆಗೆ ಹೋದೆವು. ಹೀಗೆ 9 ತಿಂಗಳುಗಳು ಕಳೆದು ಹೋದವು. ಮಾರನೇ ದಿನ ಭಾನುವಾರ ಬೆಳಿಗ್ಗೆ ನಾನು ಮಗಳೊಂದಿಗೆ ಟಿವಿಯಲ್ಲಿ ಕಾರ್ಟೂನ್ಗಳನ್ನು ನೋಡುತ್ತಿದ್ದೆ. ಆಗ ಅತ್ತಿಗೆ ನೆಲ ಒರೆಸುತ್ತಿದ್ದಳು. ಅವಳಿಗೆ ಒರೆಸುವ ಕೂಲು ಬಳಸಲು ಅಷ್ಟಾಗಿ ಇಷ್ಟವಿರಲಿಲ್ಲ. ಬಗ್ಗಿ ಬಟ್ಟೆಯಿಂದ ಒರೆಸಿದರೆ ಮಾತ್ರ ಚೆನ್ನಾಗಿ ಒರೆಸುತ್ತಾಳೆ. ಅವಳು ಹಾಗೆ ಒರೆಸುತ್ತಿರುವುದನ್ನು ನಾನು ನೋಡುತ್ತಾ ಕುಳಿತಿದ್ದೆ. ಅತ್ತಿಗೆ ನನ್ನ ಕಡೆ ನೋಡಿದಳು. ನಾನು ತಕ್ಷಣ ಟಿವಿ ಕಡೆ ತಲೆ ತಿರುಗಿಸಿದೆ. ಅತ್ತಿಗೆ ಹಾಗೆ ನೋಡುತ್ತಾ ಒರೆಸುತ್ತಾ ನಾವು ಕುಳಿತಿದ್ದ ಸೋಫಾ ಹತ್ತಿರ ಬಂದಳು. ಆಗ ಅವಳ ಸೌಂದರ್ಯ ಇನ್ನೂ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆಗ ಅವಳ ಕತ್ತಿನಿಂದ ಒಂದು ಬೆವರಿನ ಹನಿ ನಿಧಾನವಾಗಿ ಕೆಳಗೆ ಇಳಿದು ಜಾಕೆಟ್ನ ಮಧ್ಯಕ್ಕೆ ಹೋಯಿತು. ನಾನು ಅವಳನ್ನು ನೋಡುತ್ತಿರುವುದನ್ನು ಅತ್ತಿಗೆ ಗಮನಿಸಿದಳು. ಅತ್ತಿಗೆ ಎದ್ದು ನಿಂತು ನೈಟಿಯನ್ನು ಹಿಂದಕ್ಕೆ ಎಳೆಯುವ ಬದಲು ಮುಂದಕ್ಕೆ ಎಳೆದು ಮತ್ತೆ ಬಗ್ಗಿ, ಸಾಗರ್, ಇಬ್ಬರು ಕಾಲುಗಳನ್ನು ಮೇಲೆ ಇಟ್ಟುಕೊಳ್ಳಿ, ನಾನು ಸೋಫಾದ ಕೆಳಗೆ ಒರೆಸಬೇಕು ಎಂದಳು. ಈ ಬಾರಿ ಅತ್ತಿಗೆಯ ಸೌಂದರ್ಯ ಇನ್ನೂ ಚೆನ್ನಾಗಿ ಕಾಣುತ್ತಿತ್ತು. ಅತ್ತಿಗೆ ಸ್ವಲ್ಪ ಸಮಯ ಅದೇ ಪೊಸಿಷನ್ನಲ್ಲಿ ಒರೆಸಿ ನನ್ನ ಮುಖ ನೋಡಿ ಸಾಕು ಎಂದಳು. ಏನಮ್ಮ, ಟಿವಿ ನೋಡಿ ಸಾಕು, ಮಾರ್ಕೆಟ್ಗೆ ಹೋಗಿ ಮಾಂಸ ತೆಗೆದುಕೊಂಡು ಬನ್ನಿ. ನೀನು ಬರುವಷ್ಟರಲ್ಲಿ ನಾನು ಸ್ನಾನ ಮಾಡುತ್ತೇನೆ. ಆನಂತರ ಅಡುಗೆ ಮಾಡುತ್ತೇನೆ ಎಂದಳು. ನಾನು ಮಾರ್ಕೆಟ್ಗೆ ಹೋಗಿ ಬಂದೆ. ಅತ್ತಿಗೆ ಸ್ನಾನ ಮಾಡಿ ಸೀರೆ ಹುಟ್ಟುಕೊಂಡಿದ್ದಳು. ನಾನು ಸ್ನಾನ ಮಾಡಲು ನನ್ನ ಬೆಡ್ರೂಮ್ನಲ್ಲಿದ್ದ ಬಾತ್ರೂಮ್ಗೆ ಹೋದೆ. ಅಲ್ಲಿ ಅತ್ತಿಗೆಯ ಪಿಂಕ್ ಒಳ ಉಡುಪು ತೂಗುತ್ತಿರುವುದನ್ನು ನೋಡಿ ಶಾಕ್ ಆದೆ. ಅತ್ತಿಗೆ ಯಾವಾಗಲೂ ತನ್ನ ರೂಮ್ಗೆ ಅಟ್ಯಾಚ್ ಆಗಿದ್ದ ಬಾತ್ರೂಮ್ನಲ್ಲಿ ಸ್ನಾನ ಮಾಡುತ್ತಿದ್ದಳು. ಆದರೆ ಇಂದು ನನ್ನ ಬಾತ್ರೂಮ್ನಲ್ಲಿ ಸ್ನಾನ ಮಾಡಿದ್ದಾಳೆ ಎಂದು ಅರ್ಥವಾಯಿತು. ಆದರೆ ಯಾಕೆ ಎಂದು ಅರ್ಥವಾಗಲಿಲ್ಲ. ನಾನು ಡೋರ್ ಕ್ಲೋಸ್ ಮಾಡಿಕೊಂಡು ಅತ್ತಿಗೆಯ ಒಳ ಉಡುಪನ್ನು ತೆಗೆದುಕೊಂಡು ನೋಡಿದೆ. ಲೇಬಲ್ ಮೇಲೆ ಸೈಜ್ 36 ಎಂದು ಇತ್ತು. ಈ ಅತ್ತಿಗೆ ನನ್ನನ್ನು ನಂಬಿಕೊಂಡು ಬದುಕುತ್ತಿದ್ದಾಳೆ. ಹೀಗೆ ಮಾಡುವುದು ಸರಿಯಲ್ಲ ಎಂದು ಅನಿಸಿತು. ನಾನು ಸ್ನಾನ ಮಾಡಿ ಹೊರಗೆ ಬಂದೆ. ಆನಂತರ ನಾನು ಬೆಡ್ ಮೇಲೆ ಮಲಗಿ ಮೊಬೈಲ್ ನೋಡುತ್ತಿದ್ದಾಗ ಅತ್ತಿಗೆ ಒಳಗೆ ಬಂದು ನೇರವಾಗಿ ಬಾತ್ರೂಮ್ ಬಾಗಿಲು ತೆರೆದಳು. ಅವಳು ಬಾತ್ರೂಮ್ನಲ್ಲಿ ಒಳ ಉಡುಪಿನ ಕಡೆ ನೋಡಿ ಮತ್ತೆ ನನ್ನ ಮುಖ ನೋಡಿ ನಕ್ಕಳು. ಸಾರಿ ತಮ್ಮ, ನಮ್ಮ ಮಗಳು ಬಾತ್ರೂಮ್ಗೆ ಹೋಗಿ ಹೊರಗೆ ಬರಲಿಲ್ಲ, ತಡವಾಗುತ್ತದೆ ಎಂದು ಇಲ್ಲೇ ಸ್ನಾನ ಮಾಡಿದೆ ಎಂದು ಹೇಳಿ ಒಳ ಉಡುಪನ್ನು ತೆಗೆದುಕೊಂಡು ಹೋದಳು. ಆನಂತರ ಊಟ ಮಾಡಿ ನಾನು ಸ್ವಲ್ಪ ಹೊತ್ತು ಮಲಗಿದೆ. ಸಂಜೆ ನಾನು ಮತ್ತೆ ಟಿವಿ ಹತ್ತಿರ ಕುಳಿತುಕೊಂಡಿದ್ದೆ. ಮಗಳು ರೂಮ್ನಲ್ಲಿ ಓದುತ್ತಿದ್ದಳು.
ಅತ್ತಿಗೆ ಟ್ರೇನಲ್ಲಿ ಟೀ ಮತ್ತು ಬಿಸ್ಕೆಟ್ಗಳನ್ನು ತಂದು ಸಾಗರ್ ತೆಗೆದುಕೊಳ್ಳಿ ಎಂದು ಬಗ್ಗಿದಳು. ಅಷ್ಟೇ, ಅವಳ ಬಟ್ಟೆಯು ಜಾರಿತು. ಬೇಕಾದರೆ ತೆಗೆದುಕೋ, ನಾನೇನು ಅಂದುಕೊಳ್ಳುವುದಿಲ್ಲ ಎಂದು ಸಣ್ಣದಾಗಿ ಹೇಳಿದಳು. ಏನತ್ತಿಗೆ ಎಂದು ಕೇಳಿದೆ. ಬಿಸ್ಕೆಟ್ ಎಂದಳು. ಆ ಬೇಡ, ಟೀ ಸಾಕು ಎಂದು ಟೀ ಕಪ್ ತೆಗೆದುಕೊಂಡೆ. ಹಾಗೆ ಆ ರಾತ್ರಿ ಕಳೆದು ಹೋಯಿತು. ಮಾರನೇ ದಿನ ನಾನು ಆಫೀಸ್ನಿಂದ ಮನೆಗೆ ಬರುವ ಹೊತ್ತಿಗೆ ನಮ್ಮ ಅಪ್ಪ ಅಮ್ಮ ಬಂದಿದ್ದರು. ಅವರು ಇದ್ದ 3 ದಿನಗಳು ಅವರನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡಳು. ಅವರಿಗೆ ಅತ್ತಿಗೆಯ ಪದ್ಧತಿ, ಕೆಲಸ, ಸೀರೆ ಹುಟ್ಟುಕೊಂಡು ನೀಟಾಗಿ ಇರುವುದು ನೋಡಿ ಅಮ್ಮ ಹೋಗುವಾಗ ಮುಖ್ಯ ಬಾಗಿಲಿನ ಹತ್ತಿರ ನಿಂತು ಹಿಂತಿರುಗಿ ಆರಾಧನಾ ಅತ್ತಿಗೆಯ ಕೈ ಹಿಡಿದು, ಆ ದೇವರು ನಿನ್ನನ್ನು ನನ್ನ ಸೊಸೆಯಾಗಿ ಕಳುಹಿಸಿದರೆ ಎಷ್ಟು ಚೆನ್ನಾಗಿರುತ್ತಿತ್ತೋ ಎಂದು ಹೇಳಿ ಹೊರಟು ಹೋದಳು. ಆ ದಿನದ ನಂತರ ಅತ್ತಿಗೆಯ ಪದ್ಧತಿ ಸ್ವಲ್ಪ ಸ್ವಲ್ಪ ಬದಲಾಯಿತು. ಅವಶ್ಯಕತೆ ಇಲ್ಲದೆ ನನ್ನನ್ನು ಮುಟ್ಟಲು ಪ್ರಾರಂಭಿಸಿದಳು. ನನ್ನೊಂದಿಗೆ ಕ್ಲೋಸ್ ಆಗಿ ಮಾತನಾಡತೊಡಗಿದಳು. ನನಗೆ ಅದು ಇಷ್ಟವಾಯಿತು. ಆದರೆ ಅವಳು ಅತ್ತಿಗೆಯ ಸ್ಥಾನದಲ್ಲಿರುವ ಕಾರಣ ಗಿಲ್ಟಿ ಫೀಲಿಂಗ್ ಇತ್ತು. ಹಾಗೆ ಇರುವಾಗ ಒಂದು ದಿನ ನಾನು ನನ್ನ ಫೋನನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಸ್ನಾನ ಮಾಡಲು ಹೋದೆ. ಫೋನ್ ರಿಂಗ್ ಆಯಿತು. ಆಗ ಅತ್ತಿಗೆ ಫೋನ್ ತೆಗೆದುಕೊಂಡು ಯಾರು ಎಂದು ಕೇಳಿದಳು. ಹಾಯ್ ಅತ್ತಿಗೆ, ಗುರುತು ಹಿಡಿದಿದ್ದೀರಾ? ನಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ದೀರಲ್ಲ, ನಾನು ವಿಕಾಸ್ ಎಂದು ಸ್ನೇಹಿತ ವಿಕಾಸ್ ಹೇಳಿದ. ಓ ವಿಕಾಸ್, ಹೇಳು, ಸಾಗರ್ ಸ್ನಾನ ಮಾಡುತ್ತಿದ್ದಾನೆ ಎಂದಳು. ಏನಿಲ್ಲ, ನಾಳೆ ಅವನು ಹುಟ್ಟು ಹಬ್ಬವಲ್ಲವೇ? ಪ್ಲಾನ್ಗಳೇನು ಎಂದು ಕೇಳಿದ. ಏನು? ನಾಳೆ ಸಾಗರ್ನ ಹುಟ್ಟು ಹಬ್ಬವಾ? ವಿಕಾಸ್, ಒಂದು ಸಹಾಯ ಮಾಡುತ್ತೀಯಾ? ಅವನ ಹುಟ್ಟು ಹಬ್ಬದ ವಿಷಯ ನನಗೆ ಗೊತ್ತಿದೆ ಎಂದು ಅವನಿಗೆ ಹೇಳಬೇಡ ಪ್ಲೀಸ್ ಎಂದಳು. ಓ ಸರಿ ಅತ್ತಿಗೆ, ಹೇಳುವುದಿಲ್ಲ ಎಂದ ವಿಕಾಸ್. ನಾನು ಆಫೀಸಿಗೆ ಹೋಗಿ ಮನೆಗೆ ಬಂದೆ. ಸಾಮಾನ್ಯ ದಿನಗಳಂತೆ ಡಿನ್ನರ್ ಮಾಡಿ ಮಲಗಿದೆ. ತಕ್ಷಣ ರಾತ್ರಿ 12 ಗಂಟೆಗೆ ನನಗೆ ಅಪ್ಪ ಅಮ್ಮ ಫೋನ್ ಮಾಡಿ ವಿಶ್ ಮಾಡಿದರು. ಅದೇ ಸಮಯದಲ್ಲಿ ಯಾರೋ ನನ್ನ ಬೆಡ್ರೂಮ್ ಬಾಗಿಲು ತಟ್ಟಿದರು. ನಾನು ಎದ್ದು ಬಾಗಿಲು ತೆಗೆಯುತ್ತಿದ್ದಂತೆ ಮಲ್ಲಿಗೆ ಹೂವಿನ ಪರಿಮಳ ನನ್ನ ಮೂಗಿಗೆ ತಾಗಿತು. ಹೊರಗೆ ನೋಡಿದರೆ ಆರಾಧನಾ. ಅವಳು ತಲೆ ತುಂಬ ಮಲ್ಲಿಗೆ ಹೂವುಗಳನ್ನು ಇಟ್ಟುಕೊಂಡು ತುಟಿಗೆ ಗುಲಾಬಿ ಬಣ್ಣದ ಲಿಪ್ಸ್ಟಿಕ್ ಹಾಕಿಕೊಂಡು ಹಸಿರು ಸೀರೆ ಮತ್ತು ಕಪ್ಪು ಬ್ಲೌಸ್ ಹಾಕಿಕೊಂಡಿದ್ದಳು. ಅವಳು ಶೋಭನಕ್ಕೆ ಬಂದ ವಧುವಿನಂತೆ ಕಾಣುತ್ತಿದ್ದಳು. ನಿಮ್ಮೊಂದಿಗೆ ಸ್ವಲ್ಪ ಮಾತನಾಡಬೇಕು, ಒಳಗೆ ಬರಬಹುದಾ ಎಂದು ಕೇಳಿದಳು. ಹೌದಾ, ಬಾ ಅತ್ತಿಗೆ ಎಂದೆ. ಒಳಗೆ ಬಂದಳು. ಬಾಗಿಲು ಮುಚ್ಚಿ ನನ್ನ ಕೈ ಹಿಡಿದು ನನ್ನನ್ನು ಬೆಡ್ ಮೇಲೆ ಕೂರಿಸಿದಳು. ಆನಂತರ ತನ್ನ ಸೀರೆ ಸೆರಗನ್ನು ಹಾಗೆ ಸೈಡ್ಗೆ ಸರಿಸಿ, ಹುಟ್ಟು ಹಬ್ಬದ ಶುಭಾಶಯಗಳು ಸಾಗರ್, ನಾನು ನಿನ್ನ ಹುಟ್ಟು ಹಬ್ಬದ ಉಡುಗೊರೆ ತೆಗೆದುಕೊಳ್ಳಿ ಎಂದಳು. ಆಗ ಖುಷಿಯಿಂದ ಇಬ್ಬರು ಸೇರಿ ಆ ಕೆಲಸ ಮಾಡಿಬಿಟ್ಟೆವು. ಬೆಳಿಗ್ಗೆ ಎದ್ದ ಮೇಲೆ ಮತ್ತೊಮ್ಮೆ ಕೆಲಸ ಮಾಡಿದೆವು. ಇನ್ನು ಮೇಲೆ ಅತ್ತಿಗೆ ಇನ್ನು ನಮ್ಮವರು ಎಂದು ಹೇಳಿ ಏನೇನೇ ಹೇಳಿದ್ದು ಎಂದಳು. ಅಂದಿನಿಂದ ನಮ್ಮ ಕೆಲಸ ದಿನನಿತ್ಯ ನಡೆಯುತ್ತಿತ್ತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.